ನಮಸ್ತೆ, ಇವತ್ತಿನ ವಿಡಿಯೋದಲ್ಲಿ ಆಗಮ ಸಂಧಿ ಬಗ್ಗೆ ತಿಳಿದುಕೊಳ್ಳೋಣ. ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾದಾಗ ಪೂರ್ವಪದ ಮತ್ತು ಉತ್ತರ ಪದಗಳಲ್ಲಿ ಹೊಸದಾಗಿ ಯ ಮತ್ತು ವ ವ್ಯಂಜನಗಳು ಆಗಮವಾಗುತ್ತವೆ. ಇದನ್ನು ಆಗಮ ಸಂಧಿ ಎನ್ನುವರು. ಉದಾಹರಣೆಗೆ ಪೂರ್ವಪದ ಪ್ಲಸ್ ಉತ್ತರ ಪದ is equal to ಸಂಧಿ ಪದ. ಮನೆ ಪ್ಲಸ್ ಅನ್ನು is equal to ಮನೆಯನ್ನು. ಇಲ್ಲಿ ಎ ಸ್ವರದ ಮುಂದೆ ಅ ಸ್ವರ ಬಂದಿದೆ ಮತ್ತು ಯಕಾರ ಆಗಮವಾಗಿದೆ. ಇಲ್ಲಿ ಗುರು ಪ್ಲಸ್ ಅನ್ನು is equal to ಗುರುವನ್ನು. ಉ ಸ್ವರ ಮತ್ತು ಅ ಸ್ವರ, ಸ್ವರದ ಮುಂದೆ ಸ್ವರ ಬಂದಿದೆ, ಇಲ್ಲಿ ವ ಆಗಮವಾಗಿದೆ. ಆಗಮ ಸಂಧಿಯಲ್ಲಿ ಎರಡು ವಿಧಗಳು, ಯಕಾರಾಗಮ ಸಂಧಿ, ವಕಾರಾಗಮ ಸಂಧಿ. ಯಕಾರಾಗಮ ಸಂಧಿ ಅಂದರೆ ಸ್ವರದ ಮುಂದೆ ಸ್ವರವು ಬಂದು ಯಕಾರ ಆಗಮವಾದರೆ ಅದನ್ನು ಯಕಾರಾಗಮ ಸಂಧಿ ಎನ್ನುತ್ತಾರೆ. ಸ್ವರದ ಮುಂದೆ ಸ್ವರ ಬಂದು ವ ಆಗಮವಾದರೆ ಅದನ್ನು ವಕಾರಾಗಮ ಸಂಧಿ ಎನ್ನುತ್ತಾರೆ. ಇಲ್ಲಿ ಯಕಾರಾಗಮ ಸಂಧಿಗೆ 25 ಉದಾಹರಣೆಗಳು. ಪೂರ್ವಪದ ಪ್ಲಸ್ ಉತ್ತರ ಪದ is equal to ಸಂಧಿ ಪದ. ಗುಡಿ ಪ್ಲಸ್ ಅಲ್ಲಿ is equal to ಗುಡಿಯಲ್ಲಿ. ಕಟ್ಟಿಗೆ ಪ್ಲಸ್ ಅನ್ನು ಕಟ್ಟಿಗೆಯನ್ನು. ಕೆರೆ ಪ್ಲಸ್ ಅನ್ನು ಕೆರೆಯನ್ನು. ತೆನೆ ಪ್ಲಸ್ ಅನ್ನು is equal to ತೆನೆಯನ್ನು. ಶಾಲೆ ಪ್ಲಸ್ ಅನ್ನು ಶಾಲೆಯನ್ನು. ಮನೆ ಪ್ಲಸ್ ಇಂದ ಮನೆಯಿಂದ. ಹುಲಿ ಪ್ಲಸ್ ಊರು ಹುಲಿಯೂರು. ನೆನ್ನೆ ಪ್ಲಸ್ ಇಂದ ನೆನ್ನೆಯಿಂದ. ಮಳೆ ಪ್ಲಸ್ ಇಂದ is equal to ಮಳೆಯಿಂದ. ಗಾಳಿ ಪ್ಲಸ್ ಅನ್ನು is equal to ಗಾಳಿಯನ್ನು. ನದಿ ಪ್ಲಸ್ ಅಲ್ಲಿ is equal to ನದಿಯಲ್ಲಿ. ದಾರಿ ಪ್ಲಸ್ ಅಲ್ಲಿ is equal to ದಾರಿಯಲ್ಲಿ. ಕೊನೆ ಪ್ಲಸ್ ಇಂದ ಕೊನೆಯಿಂದ. ಆಚೆ ಪ್ಲಸ್ ಇಂದ ಆಚೆಯಿಂದ. ಸೇವೆ ಪ್ಲಸ್ ಇಂದ ಸೇವೆಯಿಂದ. ಗಿರಿ ಪ್ಲಸ್ ಅನ್ನು ಗಿರಿಯನ್ನು. ಜಾತ್ರೆ ಪ್ಲಸ್ ಅಲ್ಲಿ is equal to ಜಾತ್ರೆಯಲ್ಲಿ. ಸೇನೆ ಪ್ಲಸ್ ಅಲ್ಲಿ is equal to ಸೇನೆಯಲ್ಲಿ. ಕೆರೆ ಪ್ಲಸ್ ಅಲ್ಲಿ is equal to ಕೆರೆಯಲ್ಲಿ. ಬಿಸಿ ಪ್ಲಸ್ ಇಂದ is equal to ಬಿಸಿಯಿಂದ. ಮಳೆ ಪ್ಲಸ್ ಅಲ್ಲಿ is equal to ಮಳೆಯಲ್ಲಿ. ಸಂಜೆ ಪ್ಲಸ್ ಇಂದ is equal to ಸಂಜೆಯಿಂದ. ಕೈ ಪ್ಲಸ್ ಅಲ್ಲಿ is equal to ಕೈಯಲ್ಲಿ. ಚಳಿ ಪ್ಲಸ್ ಇಂದ is equal to ಚಳಿಯಿಂದ. ಬೆಂಕಿ ಪ್ಲಸ್ ಇಂದ is equal to ಬೆಂಕಿಯಿಂದ. ಇವುಗಳೆಲ್ಲ ಯಕಾರಾಗಮ ಸಂಧಿಗೆ ಉದಾಹರಣೆಗಳು. ಇವೆಲ್ಲದರಲ್ಲಿ ಯಕಾರ ಆಗಮವಾಗಿದೆ. ಈಗ ವಕಾರಾಗಮ ಸಂಧಿಗೆ ಉದಾಹರಣೆಗಳು. ಪೂರ್ವಪದ ಪ್ಲಸ್ ಉತ್ತರ ಪದ is equal to ಸಂಧಿ ಪದ. ಗುರು ಪ್ಲಸ್ ಅನ್ನು is equal to ಗುರುವನ್ನು. ಗುರು ಪ್ಲಸ್ ಅನ್ನು is equal to ಗುರುವನ್ನು. ಹೊಲ ಪ್ಲಸ್ ಇಂದ ಹೊಲ ಪ್ಲಸ್ ಅನ್ನು is equal to ಹೊಲವನ್ನು. ಇಲ್ಲಿ ಅ ಸ್ವರ ಮತ್ತು ಪೂರ್ವ ಪದದಲ್ಲಿ ಅ ಸ್ವರ, ಉತ್ತರ ಪದದಲ್ಲಿ ಅ ಸ್ವರ, ಸ್ವರದ ಮುಂದೆ ಸ್ವರ ಬಂದು ಇಲ್ಲಿ ವಕಾರ ಆಗಮವಾಗಿದೆ. ಹೂ ಪ್ಲಸ್ ಇಂದ is equal to ಹೂವಿಂದ. ಹುಳು ಪ್ಲಸ್ ಆಗಿ is equal to ಹುಳುವಾಗಿ. ಕರು ಪ್ಲಸ್ ಅನ್ನು ಕರುವನ್ನು. ಹಣ ಪ್ಲಸ್ ಅನ್ನು is equal to ಹಣವನ್ನು. ಪಿತ್ರ ಪ್ಲಸ್ ಅನ್ನು ಪಿತ್ರವನ್ನು. ಮಗು ಪ್ಲಸ್ ಇಗೆ is equal to ಮಗುವಿಗೆ. ಮಾತೃ ಪ್ಲಸ್ ಅನ್ನು is equal to ಮಾತೃವನ್ನು.
ಭಾರತ ಪ್ಲಸ್ ಅನ್ನು is equal to ಭಾರತವನ್ನು. ಹಸು ಪ್ಲಸ್ ಅನ್ನು is equal to ಹಸುವನ್ನು. ದುಃಖ ಪ್ಲಸ್ ಆಗು is equal to ದುಃಖವಾಗು. ಮಾನ್ಯ ಪ್ಲಸ್ ಆದ is equal to ಮಾನ್ಯವಾದ. ಕುಲ ಪ್ಲಸ್ ಅನ್ನು is equal to ಕುಲವನ್ನು. ಮನ ಪ್ಲಸ್ ಅನ್ನು is equal to ಮನವನ್ನು. ಮರ ಪ್ಲಸ್ ಅನ್ನು is equal to ಮರವನ್ನು. ನೆಲ ಪ್ಲಸ್ ಅನ್ನು is equal to ನೆಲವನ್ನು. ಗೋವು ಪ್ಲಸ್ ಅನ್ನು ಗೋವನ್ನು. ಕರು ಪ್ಲಸ್ ಗೆ ಕರುವಿಗೆ. ಪುಸ್ತಕ ಪ್ಲಸ್ ಅನ್ನು ಪುಸ್ತಕವನ್ನು. ಆಯಾಸ ಪ್ಲಸ್ ಅರಿತು ಆಯಾಸವರಿತು. ಮಾನ ಪ್ಲಸ್ ಅನ್ನು ಮಾನವನ್ನು. ಗುಣ ಪ್ಲಸ್ ಅನ್ನು ಗುಣವನ್ನು. ಬಂಗಾರ ಪ್ಲಸ್ ಅನ್ನು is equal to ಬಂಗಾರವನ್ನು. ಜಗಳ ಪ್ಲಸ್ ಆಡು ಜಗಳವಾಡು. ಇವುಗಳೆಲ್ಲ ವಕಾರಾಗಮ ಸಂಧಿಗೆ ಉದಾಹರಣೆಗಳು. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching.